100% ನಿಮ್ಮ ಎಲ್ಲಿದ್ದು ವಾಟರ್ ಸ್ಕೂಲಲ್ಲಿ ಅದೇ ಆಗ್ತಾ ಇದೆ. ಒಂದು ಪೇರೆಂಟಿಗೆ ಎಲ್ಲರೂ ಕಷ್ಟದಲ್ಲೇ ಇರುವವರು, ಯಾರು ಸೆಟಲ್ಡ್ ಅಂತ ಲೈಫಲ್ಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೆಟಲ್ಡ್ ಅಂತ ಆದ್ರೆ ಮುಖೇಶ್ ಅಂಬಾನಿ ಮನೆಯಲ್ಲಿ ಇರ್ತಿರ್ತಾರೆ, ಹೌದಲ್ವ ಹೇಳಿ? ಆ ಒಂದ್ಸಲ ಡೈಲಿ ಕೆಲಸಕ್ಕೆ ಹೋಗ್ತಾರೆ, ಯಾರು ಲೈಫಲ್ಲಿ ಸೆಟಲ್ಡ್ ಅಂತ ಆಗುದಿಲ್ಲ. ಮತ್ತು ನನ್ನ ಕಮ್ಯುನಿಟಿಯಲ್ಲಿ ಒಂದು ನನಗೆ ಒಂದು ತುಂಬ ಒಂದು ಆಶ್ಚರ್ಯವಾದ ಒಂದು, ನಾನು ಆಕ್ಚುಲಿ ತುಂಬ ಬೇಜಾರಾಗುತ್ತೆ. ಒಬ್ಬ ಪೇರೆಂಟ್ ಹತ್ರ 5,000 ಹಣ ಇದೆ, 5,000 ರುಪೀಸ್ ಹಣ ಇದೆ, ಅಷ್ಟು ಮಾತ್ರ ಇರೋದು. ನಾಳೆ ನಾಳಿದ್ದು 2 ದಿನ ನಂತರ ನಮ್ಮ ಈದ್ ಹಬ್ಬ. ಈದ್ ಹಬ್ಬಕ್ಕೆ ನಾವೇನ್ ಮಾಡ್ತೇವೆ? ಹೊಸ ಡ್ರೆಸ್ ತೆಗಿತೇವೆ, ಕರೆಕ್ಟಾ? ಅದೊಂದು ಸುನ್ನ ಅಂತ ಹೇಳ್ತಾರೆ, ಹೊಸ ಡ್ರೆಸ್ ಹಾಕೊಂಡು ಹೋಗೋದು. ಎಕ್ಸ್ಪೆನ್ಸಿವ್ ಡ್ರೆಸ್ ಅಲ್ಲ, ಒಂದು ಹೊಸ ಡ್ರೆಸ್ ಹಾಕೊಂಡು ಹೋಗ್ಬೇಕಂತ ನಮ್ಮ ಸುನ್ನ, ನಮ್ಮ ಪ್ರಾಫೆಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡಿದ ವಿಷಯ ಅದಷ್ಟೇ. ಓಕೆ, ಅದೇ 3 ದಿನ ನಂತರ ಸ್ಕೂಲ್ ಇದ್ದು ಲಾಸ್ಟ್ ಫೀಸ್ ಕಟ್ಟಲಿಕ್ಕೆ ಒಂದು ಡೆಡ್ ಲೈನ್ ಇರುತ್ತೆ, ಅದು ಕೂಡ 5,000 ಇರುತ್ತೆ. ಓಕೆ, ಮಾತ್ರ ನಮ್ಮ ಕಮ್ಯುನಿಟಿಯವರು ಸೆಲೆಕ್ಟ್ ಮಾಡೋದು ಯಾವುದು ಗೊತ್ತುಂಟ? ಸ್ಕೂಲ್ ಫೀಸ್ ಅಲ್ಲ, ಒಂದು ಡ್ರೆಸ್ ತೆಗೆಯುವ ಹೋಗಿ, ಡ್ರೆಸ್ 5,000, ಒಂದು 8,000 ಡ್ರೆಸ್ ತೆಗೆಯುವ ಅಂತ ಹೇಳಿ. ಸೊ ಅದನ್ನು ನಾವು ಸ್ಟಾಪ್ ಮಾಡಬೇಕು. Education should be the priority. ಇದು ಎಲ್ಲರೂ ಮಾಡುವ ಮಿಸ್ಟೇಕ್, ನಾನು ಕೂಡ ಮಾಡಿದೆ, ನನ್ನ ಪೇರೆಂಟ್ಸ್ ಕೂಡ ಮಾಡಿದೆ. ಅದರಲ್ಲಿ ಏನು ತಪ್ಪಿಲ್ಲ, ಎಕ್ಸೆಪ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಇದು ನಮ್ಮ ಕಮ್ಯುನಿಟಿಯಲ್ಲಿ ಆಗ್ತಾ ಇದೆ, ಇದನ್ನು ನಾವು ಸರಿ ಮಾಡಬೇಕು. ಸೊ ಪೇರೆಂಟ್ಸ್, ನಿಮ್ಮ ಮಕ್ಕಳಿಗೆ ಅವರೊಂದು ಗ್ರಾಜುಯೇಷನ್ ಬರುವ ತನಕ ಪ್ರಯಾರಿಟಿ ಆಗಿರಬೇಕು ಎಜುಕೇಶನ್. ಅದು ಬಿಟ್ಟು ಏನು ಕೆಲಸ ಇಲ್ಲ. ಇವತ್ತು ಕೂಡ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಾನು ನಿಮ್ಗೆ ಬೇಕಾದ್ರೆ ನಿಮ್ಮ ಎದುರಿಗೆ ಕಾಲ್ ಮಾಡ್ತಾರೆ. ಹಮ್ನ ರಿಮ್ನ ಅಂತ ಹೇಳಿ ಇಬ್ಬರು ಸ್ಟೂಡೆಂಟ್ ಇದ್ದಾರೆ. ಅವರು ಮುಂಚೆ ಎಲ್ಲಿ ಹೋದ್ರು ಕೂಡ ನಿಮ್ಮ ಮಕ್ಕಳು ಬಂದು ಹೇಳಬೇಕು, ಸಲಾಮ್ ಇಟ್ಟು ನಿಮ್ಮ ಹತ್ರ ಕೈ ಕೊಡಬೇಕು. ಈವ್ನಿಂಗ್ ಬಂದು ಫಸ್ಟ್ ನಿಮ್ಮನ್ನು ಮೀಟ್ ಆಗ್ಬೇಕು. ಅವರು 4:30 5 ಗಂಟೆ ನಂತರ ಬಂದ್ರೆ ಡೋರ್ ಓಪನ್ ಮಾಡಬೇಡಿ, ಡೋರ್ ಓಪನ್ ಮಾಡಬೇಡಿ, ಅಲ್ಲೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಡೋರ್ ಓಪನ್ ಮಾಡಲೇಬಾರ್ದು. Shaz, did you go to home any time after 6 o'clock? What will your father do if you go after 6 o'clock? School. ಅದಕ್ಕೆ ಅವನಿಗೆ 580 ಮಾರ್ಕ್ಸ್ ಬಂದದ್ದು. ಅವ ಅಲ್ಲಿ ಹೊರಗೆ ಪೆಟ್ಟಿ ಶಾಪ್ ಹೋಗಿ 12 ಗಂಟೆ ಬಂದಿರುಂಟಲ್ಲ, ಅವನಿಗೆ 40% ಮಾರ್ಕ್ಸ್ ಇರ್ಲಿಕ್ಕೆ ಇರ್ತದೆ. ಹೌದಾ ಅಲ್ಲ ಹೇಳಿ ಶಾಜ್? ಇದೊಂದು ಎಕ್ಸಾಂಪಲ್ ನಿಮಗೆ, ಲೈವ್ ಎಕ್ಸಾಂಪಲ್. ಸೊ ಇಲ್ಲಿ ಎಷ್ಟೋ ಮಕ್ಕಳಿದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಅದು ನೀವು ಫಸ್ಟಿಗೆ ಮಾಡಬೇಕು. ಫೋನ್ ಕೂಡ ಕೊಡಬೇಡಿ, ಆದಷ್ಟು ಟ್ರೈ ಮಾಡಿ 18 ಇಯರ್ಸ್ ತನಕ ಫೋನ್ ಕೊಡದೇ ಇರುವಾಗೆ ಟ್ರೈ ಮಾಡಿ. ಆಗ್ತದೆ, ಆಗುದಿಲ್ಲ ಅಂತ ಏನಿಲ್ಲ. ನಾವೆಲ್ಲ ನಮಗೆ 18 ಇಯರ್ಸ್ ನಂತರ ಫೋನ್ ಸಿಕ್ಷಾ ಕನ್ಸೆಪ್ಟ್. ಓಕೆ, ತುಂಬ ಇನ್ನೊಂದು ರೀಸನ್ ಹೇಳ್ತಾನೆ, ಇಷ್ಟು ಜನರ ಮುಂಚೆ ಅವ ಬಂದು ಹೇಳಲಿಕ್ಕೆ ಅವನಿಗೊಂದು ಧೈರ್ಯ ಇತ್ತು, ಹೌದಲ್ಲ? That's why that's the most important thing. ಅವ ಹೇಳಿದ 30 ಮಾತ್ರ ಆಕ್ಚುಲ್ ಎಲಿಮೆಂಟ್ಸ್ ಎಷ್ಟು ನಿಶಾಲ್ ಗೊತ್ತುಂಟಾ? Who told? Someone told the answer. ಯಾರು ಹೇಳಿದ್ರು? Yes. What's how many? How many?
How many elements? Come on, tell. He told the answer. Huh? 180. Very big round of applause for him, please. Okay. What's your name? Mohammed Bakir. Which school? Gandhinagar School is from. Big round of applause for him. 118 elements ಉಂಟು ಆಕ್ಚುಲಿ. 118 ಎಲಿಮೆಂಟ್ಸ್ ಯಾರಿಗಾದ್ರೂ ಇಲ್ಲಿ ಗೊತ್ತುಂಟಾ? ಇಂಡಿಯಾ PU ಮಾಡ್ತಾರೆ, ನೀವು PU ಮಾಡ್ಬೋದು, ಮತ್ತೆ ಒಂದು ವರ್ಷ ರಿಪೀಟ್ ಮಾಡ್ಬೋದು, ಅದೇ ಆಪ್ಷನ್. ಮತ್ತೆ JEE repeat ಮಾಡ್ಲಿಕ್ಕೆ ಆಗಲ್ಲ, ತುಂಬಾ ಕಷ್ಟ. ನೀಟ್ ರಿಪೀಟ್ ಮಾಡ್ಬೋದು, CUET repeat ಮಾಡ್ಬೋದು. JEE ಅಂತ ಹೇಳೋ ಕೋರ್ಸ್ 8th standard ಅಲ್ಲಿ ಕೋಚಿಂಗ್ ಸ್ಟಾರ್ಟ್ ಆಗ್ತದೆ ಯೂಶುವಲಿ. ಸೊ ಎನ್ಲೈಟನ್ ಅವರು ಸ್ವಲ್ಪ ಪಿಕ್ ಮಾಡ್ಬೋದು. 8th ಅಲ್ಲಿ ಸ್ವಲ್ಪ ಖಾಲಿ 8th 9th ವರೆಗೆ ಅಲ್ಲ, 8th ಅಲ್ಲಿ ಸ್ವಲ್ಪ ಅಡ್ವಾನ್ಸ್ ಇದೆ, 9th ಅಲ್ಲಿ ಸ್ವಲ್ಪ ಟೆಕ್ಸ್ಟ್ ಬುಕ್ ಬೇಕಾದ್ರೆ ನಾನು ಕೊಡ್ತೇನೆ. ಎಷ್ಟೋ ಟೆಕ್ಸ್ಟ್ ಬುಕ್ ಅಲ್ಲಿ ನೀವು ಮಂಗಳೂರಲ್ಲಿ ನಾನು ಕೊಡ್ತೇನೆ, ಎಲ್ಲ ಮಕ್ಕಳಿಗೆ ಬೇಕಾದ್ರೆ ಅದು ಫ್ರೀಯಲ್ಲಿ ಕೊಡ್ತೇನೆ. ಸ್ವಲ್ಪ ಎಕ್ಸ್ಟ್ರಾ ಕಳಿಸಿ. ನಮ್ಮ ಈ ಊರಿನವರು ಯಾರಾದರೂ ಫಸ್ಟ್ ರ್ಯಾಂಕ್ 10th ಅಲ್ಲಿ ಬರುತ್ತೆ, ನಮ್ಮ ಯೆನಪೋಯದಲ್ಲಿ ಫ್ರೀ ಎಜುಕೇಶನ್ ನಾವು ಕೊಡ್ತೇವೆ. ₹1 ಕೂಡ ನಾವು ಚಾರ್ಜ್ ಮಾಡಲ್ಲ. Okay, we will give everything free. ಅದು ನೀಟ್, JEE, CA ಏನ್ ಬೇಕಾದ್ರೂ ಕೋಚಿಂಗ್ ಇರಲಿ, ನಾವು ಟೇಕ್ ಕೇರ್ ಮಾಡ್ತೇವೆ. ನಾನು ಕೂಡ ಅದರಲ್ಲಿ ಟೀಚಿಂಗ್ ಅಲ್ಲಿ ಇರ್ತೇನೆ ಆಕ್ಚುಲಿ. ಇನ್ನೊಂದು, ಸೆಕೆಂಡ್ PUCಯಲ್ಲಿ ಯಾರಾದರೂ 95% ಅಬೌವ್ ಬಂತಂತ ಹೇಳಿದ್ರೆ ನನಗೊಂದು ಕಾಲ್ ಮಾಡಿ. ನನ್ನ ಕಡೆಯಿಂದ ಯಾವುದೇ ಯೂನಿವರ್ಸಿಟಿಯಿಂದ ಹೆಲ್ಪ್ ಬೇಕಿದ್ರೆ ನಾನು ಒಂದು ಫ್ರೀ ಸೀಟ್ ಮಾಡಲಿಕ್ಕೆ ಯಾವುದೇ ಕೋರ್ಸ್ ಆಗಲಿ ಅದರಲ್ಲಿ ನಾನು ಟ್ರೈ ಮಾಡ್ತೇನೆ. ಅದು ಯೆನಪೋಯ ಮಾತ್ರ ಅಲ್ಲ, ಬೇರೆ ಯಾವ ಕಾಲೇಜ್ ಕೂಡ ಆಗಲಿ ನಾನು ಅದನ್ನು ಟ್ರೈ ಮಾಡ್ತೇನೆ. ಓಕೆ, ಅದು ನಂದೊಂದು ಪ್ರಾಮಿಸ್. ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಆಗ ಅವರು ಒಂದು ಅಕಾಡೆಮಿ ಇತ್ತರ ಹೆಸರು ಮಾಡ್ತಾರೆ, ಎನ್ಲೈಟನ್ ಅಕಾಡೆಮಿ. ಅವರು ನಾನು ಮಾತಾಡಿದ ಅರ್ಧ ಗಂಟೆ ಅವರ ಹತ್ರ ಮಾತಾಡಿದ, ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. 500 ರುಪೀಸ್ ಅಂತ 10th standard coaching ಕೊಡ್ತಾರೆ. ಎಲ್ಲ ಮಕ್ಕಳನ್ನು ಅಲ್ಲಿಗೆ ಕಳಿಸಿ ಈ ಕಮ್ಯುನಿಟಿ ಡ್ರಿವನ್ ಪೀಪಲ್ ಹತ್ರ ಹೋಗ್ಬೇಕು. ಅವರಿಗೊಂದು ಅದೊಂದು ಜೋಶ್ ಇರುತ್ತೆ, ನಮ್ಮ ಕಮ್ಯುನಿಟಿಗೆ ಏನಾದರೂ ಮಾಡ್ಬೇಕಂತ. ನೆಕ್ಸ್ಟ್ ಇಯರ್ ಅವರು ಹೇಳಿದ್ರು ಗರ್ಲ್ಸ್ಗೆ ಕೂಡ ಅವರು ಸ್ಟಾರ್ಟ್ ಮಾಡ್ತಾರಂತ ಹೇಳಿದ್ರು. ಇಲ್ಲಿ ಎಲ್ಲ ಪೇರೆಂಟ್ಸ್ ಒಂದು ಕೇಳಿ, ನಿಮ್ಮ see boys students they will learn, they do something. ನಿಮ್ಮ ಎಲ್ಲ ಮಕ್ಕಳನ್ನು ನಿಮ್ಮ ಎಜುಕೇಶನ್ ಕೊಡಬೇಕು. ಅವರು 24 ಇಯರ್ಸ್ ತನಕ ಅವರ ಎಜುಕೇಶನ್ ಮಾಡಬೇಕು, ಒಳ್ಳೆ ಡಿಗ್ರಿ ತೆಗೆದು ಒಳ್ಳೆ ಡಾಕ್ಟರ್. ಈಗ ನಮ್ಮ UT Ifti sir ಇದ್ದಾರಲ್ಲ, ಎಲ್ಲರಿಗೂ ಗೊತ್ತು UT Ifti ಎಲ್ಲರಿಗೂ ಗೊತ್ತು. ಕಮ್ಯುನಿಟಿಗೆ ಒಂದೊಂದು ಆಧಾರ ಅವರು. ಏನು ಪ್ರಾಬ್ಲಮ್ ಹೇಳಿದ್ರೆ ಅವರು ಸಾಲ್ವ್ ಮಾಡ್ತಾರೆ. 100% ಅವರು ಇಲ್ಲಿ ಬಂದಿರ್ಬೋದು, ಬಂದಿದ್ದಾರ?
ಅವರ ವೈಫ್ ಇದ್ದಾರೆ ಯೆನಪೋಯದಲ್ಲಿ ಒಬ್ಬರು ಡಾಕ್ಟರ್, ಗೊತ್ತುಂಟ ಅವರ ಹೆಸರು? ಡಾಕ್ಟರ್ ಅಂಜುಮ್ ಇಫ್ತಿಕಾರ್. ಅವರು ಡಾಕ್ಟರ್ ಆಕ್ಚುಲಿ ಗೈನಕಾಲಜಿ ಆಂಕಾಲಜಿಸ್ಟ್. ಗೈನಕಾಲಜಿ ಅಂತ ಹೇಳಿದ್ರೆ ಏನು ಗೊತ್ತುಂಟ? ಈ ಪ್ರೆಗ್ನೆನ್ಸಿ ಎಲ್ಲ ಡೆಲಿವರಿ ಎಲ್ಲ ಮಾಡ್ತಾರಲ್ಲ, ಅದರದ್ದು ಡಾಕ್ಟರ್ ಪ್ಲಸ್ ಆಂಕಾಲಜಿಸ್ಟ್. ಆಂಕಾಲಜಿಸ್ಟ್ ಅಂದ್ರೆ ಕ್ಯಾನ್ಸರ್ ಎಲ್ಲ ಆಗುತ್ತಲ್ಲ ಬಾಡಿಯಲ್ಲಿ, ಲೇಡೀಸಿಗೆ ಗರ್ಭಕೋಶ ಕ್ಯಾನ್ಸರ್ ಆಗುತ್ತೆ, ಅದರದ್ದು ಟ್ರೀಟ್ ಮಾಡುವುದು. 2012 ಅಲ್ಲಿ ಅವರು ಒಬ್ಬರೇ ಡಾಕ್ಟರ್ ಇದ್ದದ್ದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಗೈನಕಾಲಜಿ ಪ್ಲಸ್ ಆಂಕಾಲಜಿ. ಈಗ ನಮ್ಮ ಯೆನಪೋಯ ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಪ್ಲಸ್ ಸರ್ಜನ್ ಅವರು ಎಷ್ಟೋ ಪೇಷಂಟ್ಸ್ಗೆ ಫ್ರೀ ಸರ್ವಿಸ್ ಕೊಡ್ತಾರೆ, ಅವರು ಚಾರ್ಜೇ ಮಾಡ್ತಾರೆ. ಅದೇ ತರ ಇಲ್ಲಿ ಎಷ್ಟೋ ಡಾಕ್ಟರ್ ಅಂಜುಮ್ ಇಫ್ತಿಕಾರ್ ಇರ್ಬೋದು, ಹೌದಲ್ವೋ? ಹೌದಾ ಅಲ್ವಾ ಹೇಳಿ? ಮಾತ್ರ ನಾವು ನಮ್ಮ ಹುಡುಗಿ ಮಕ್ಕಳನ್ನು ನಾವು ಕಲಿಸ್ಬೇಕು. ಅವರಿಗೆ ಟ್ಯಾಲೆಂಟ್ ಇರುತ್ತೆ, ನಾವು ಮಾತ್ರ ಆ ಟ್ಯಾಲೆಂಟ್ ಅನ್ನು ಅಲ್ಲಿ ಕಟ್ ಮಾಡ್ತಾರೆ, ಕಟ್ ಮಾಡಿಸ್ಬಾರ್ದು. ಹುಡುಗರು ಏನಾದರೂ ಮಾಡ್ತಾರೆ. ಓಕೆ, ಸೊ ಅದೊಂದು ನೆನಪಿಡಿ, education is very very important. ಎಲ್ಲರೂ ಕಮ್ಯುನಿಟಿ ಅವರು, ಇದೊಂದು ಪ್ರೋಗ್ರಾಮೇ ನೋಡಿ ನೀವು, 9:38 ಯಾರು ಕೂಡ ಎದ್ದು ಹೋಗ್ಲಿಲ್ಲ, ಹೌದಾ? ಯಾರು ಕೂಡ ಎದ್ದು ಹೋಗ್ಲಿಲ್ಲ. Big round of applause to everyone, please. Seriously, I am very very happy. Okay, ನಾನೊಂದು ಮಂಗಳೂರಿಂದ ಇಲ್ಲಿ ಬಂದ ಒಂದು ಸಾರ್ಥಕ ಆಯ್ತು ಅಂತ ಹೇಳಿ ಅನಿಸ್ಬೋದು. ಯಾರು ಕೂಡ ಎದ್ದು ಹೋಗ್ಲಿಲ್ಲ. ನಾ ಅಲ್ಲಿ ಹೊರಗೆ ಸಹ ನೋಡ್ತಾ ಇದ್ರೆ ಅವರು ಅಲ್ಲೇ ಇದ್ದಾರೆ. ಓಕೆ, ಎಲ್ಲಿ ಹೋಗ್ಲಿಲ್ಲ, ಇಲ್ಲಿದ್ದವರು ಅಲ್ಲೇ ಇದ್ದಾರೆ, ಯಾರು ಎಲ್ಲಿ ಹೋಗ್ಲಿಲ್ಲ. Okay, so let Allah reward us with all the good deeds from this program. Okay, next ಒಂದು.